ಹೊಸದಾಗಿ ಏನಂದರೆ ಆಪಲಲ್ಲಿ ಈಗ ತುಂಬ ಗಿಡಗಳೀಗ ತರಿಸಿದ್ದೀವಿ, ತುಂಬ ರೈತರಿಗೇನು ಕೊಡ್ತಾ ಇದ್ದೀನಿ. ಜಮ್ಮು ಆ್ಯಂಡ್ ಕಾಶ್ಮೀರಿಗೆ ಹೋಗಿ central government I H R ಇದೆ, ಅಲ್ಲಿ ಹೋಗಿಬಿಟ್ಟು ನಾನು ಟ್ರೈನಿಂಗ್ ತೊಗೊಂಡು ಆದಮೇಲೆ ಅವ್ರು ನನಗೆ ಲೈಸೆನ್ಸ್ ಲೈಸೆನ್ಸಿಂಗ್ ಮಾಡಿಕೊಟ್ರು. ಕಾಶ್ಮೀರಲ್ಲೇನು ಈಗ ಮುಂಚೆ ಇದೆಯಲ್ಲ ಹತ್ತು ಹತ್ತಿಗೆ ಹಾಕ್ಕೊಂಡು ಇಲ್ಲ ಹನ್ನೆರಡು ಹನ್ನೆರಡಿಗೆ ಹಾಕ್ಕೊಂಡು ಈ ಥರ ಗಿಡ ಬೆಳೆಸ್ಕೊಳ್ತಾ ಇದ್ರು, ಹೆಚ್ಚಿನ ಆದಾಯ ಬರ್ತದೆ. ಯಾಕಂದರೆ ಒಂದು ಎಕರೆಯಲ್ಲಿ ನೀವು ನಾಲ್ನೂರು ಗಿಡ ಹಾಕೋದು ಸಾವಿರದ ಆರುನೂರು ಗಿಡ ಸಾವಿರದ ಇನ್ನೂರು ಗಿಡ ಹಾಕೋಕೆ ತುಂಬ ಡಿಫ್ರೆನ್ಸ್ ಇದೆ. ಅರವತ್ತು ಕೆ ಜಿ ಒಂದು ಗಿಡದಲ್ಲಿ ಕಿತ್ತಾ ಇದ್ದಾರೆ ಅಂದರೆ ಸಾವಿರದ ಇನ್ನೂರು ಗಿಡಕ್ಕೆ ಹಾಕ್ಕೊಳ್ಳಿ, ನಿಮಗೆ ನಲವತ್ತೆಂಟು ಸಾವಿರ ಕೆ ಜಿ ಬರ್ತದೆ ನಿಮ್ಮ ಕಾಯಿ. ಐನೂರ ಇಪ್ಪತ್ತು ಪ್ಲಾಂಟ್ ಏನೋ ಕೊಟ್ಟಿದ್ದೀನಿ ಅಲ್ಲಿ ಆಪಲ್ ಪ್ಲಾಂಟ್. ನಿಮಗೆ ಗಿಡ ಸಿಕ್ಕಿ ನೀರು ಒಂದಿದ್ರೆ ವರ್ಷದಲ್ಲಿ ಯಾವಾಗ ಬೇಕಾದರೂ ಹಾಕ್ಕೋಬೋದು. ಒಂದು ವರ್ಷದ್ದು ಗಿಡಗಳಿದೆ, ಎರಡು ವರ್ಷದ್ದು ಗಿಡಗಳಿದೆ, ಮೂರು ವರ್ಷದ್ದು ಗಿಡಗಳು ತರಿಸಿದ್ದೀನಿ ಸರ್. ಈಗ ಇದು ಬೆಂಗಳೂರು ನರ್ಸರಿ, ದೇವನಹಳ್ಳಿಯಲ್ಲಿ ನಮ್ಮದು ಬ್ರಾಂಚ್ ಇದೆ, ಇಲ್ಲಿ ನಮ್ಮ ನರ್ಸರಿ ಇದೆ. ನಮ್ಮ ನರ್ಸರಿಯಲ್ಲಿ ಕನಿಷ್ಠ ಒಂದು ಇನ್ನೂರೈವತ್ತು ವೆರೈಟಿ ಮೇಲೆ ಇದೆ. ನಮ್ಮ ಇದಕ್ಕೆ ಒಂದು ಕ್ಯಾಟ್ಲಾಗ್ ಇದೆ, ಅದರಲ್ಲೇ ನೂರ ಎಂಬತ್ತೇಳು ವೆರೈಟೀಸ್ ನಮ್ಮ ಹತ್ರ ಇದೆ. ಅದ್ರ ಬಿಟ್ಟು ಇನ್ನೂ ಐವತ್ತು ಅರವತ್ತು ವೆರೈಟಿ ಹೊಸ ವೆರೈಟೀಸ್ ಇದೆ. ಈಗ ಹೊಸದಾಗಿ ಏನಂದರೆ ಆಪಲಲ್ಲಿ ಈಗ ತುಂಬ ಗಿಡಗಳೀಗ ತರಿಸಿದ್ದೀವಿ, ತುಂಬ ರೈತರಿಗೇನು ಕೊಡ್ತಾ ಇದ್ದೀನಿ. ಅದರಲ್ಲಿ ನಾನು ಈಗ ವಿಶೇಷವಾಗಿ ಏನಂದರೆ ನವಂಬರಲ್ಲಿ ನಾನು ಶ್ರೀನಗರ್ ನಮ್ಮ ಜಮ್ಮು ಆ್ಯಂಡ್ ಕಾಶ್ಮೀರಿಗೆ ಹೋಗಿ central government I H R ಇದೆ, ಅಲ್ಲಿ ಹೋಗಿಬಿಟ್ಟು ನಾನು ಇದೆಲ್ಲ ಟ್ರೈನಿಂಗ್ ತೊಗೊಂಡೆ. ಅಲ್ಲಿ ಟ್ರೈನಿಂಗ್ ತೊಗೊಂಡು ಆದಮೇಲೆ ಅವ್ರು ನನಗೆ ಲೈಸೆನ್ಸಲ್ಲಿ ಲೈಸೆನ್ಸಿಂಗ್ ಮಾಡಿಕೊಟ್ರು. ಕ್ಲೋ ಮಲ್ಟಿಪ್ಲಿಕೇಶನ್ ಆಫ್ the plant ಅಂತ ಹೇಳ್ಬಿಟ್ಟು ಅದು ಒಂದು ಇದೆಲ್ಲ ಮಾಡಿದೆ. ಅಲ್ಲಿ ಮಾಡಿದಾಗ ಅವ್ರಿಗೆ ಅವರು ಇದು ಸರ್ಟಿಫಿಕೇಟ್ ಎಲ್ಲ ಮಾಡಿಕೊಟ್ರು. ಆಮೇಲೆ ಎಂಟು ವರ್ಷಕ್ಕೆ ನಮ್ಮ ಜೊತೆಲಿದ್ದಾರೆ ಅಂದರೆ ಎಮ್ ಒ ಯುನೂ ಮಾಡಿ ನನಗೆ ಈಗ ಕೊಟ್ಟಿದ್ದಾರೆ ಅಲ್ಲಿಂದ.
ಓಕೆ,
ನಮ್ಮ ಜೊತೆಯಲ್ಲಿ I C R ಅವರು ನಮಗೆ ಎಂಟು ವರ್ಷ ನಮ್ಮ ಜೊತೆಲಿ ಇರ್ತಾರೆ, ಸಪೋ ಎಂಟು ವರ್ಷ ನಮ್ಮ ಸಪೋರ್ಟಿಂಗ್ ಇರ್ತಾರೆ.
ಎಂಟು ವರ್ಷ. ಯಾಕೆ ನಿಮಗೆ ಆಪಲ್ ಗಿಡದ ಮೇಲೆ ಟ್ರೈನಿಂಗ್ ತಗೊಳ್ಬೇಕು ಅನ್ನಿಸ್ತು?
ಯಾಕೆ ಅಂತ ಹೇಳಿದ್ರೆ ಸರ್, ಇಲ್ಲಿ ನಾವು ಆಪಲ್ ಗಿಡಗಳು ನಾವು ಬರ್ತಾ ಇದೆ, ನಾವು ನಮ್ಮ ಏನು ಮಾಡ್ತಾ ಇದ್ರೆ ಜನರಿಗೆ ಕೊಟ್ಬಿಡ್ತಾ ಇದ್ವಿ ಗಿಡ. ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಬೇಕಾಗಿರ್ತದೆ. ಗಿಡ ನಮಗೆ ಎಷ್ಟು ವರ್ಷ ಇರ್ತದೆ, ಮತ್ತು ಒಂದು ವರ್ಷ ನಾವು ಅದಕ್ಕೆ ಏನು ಯಾವ ಥರ ಮಾಡ್ಕೋಬೇಕು, ಬೆಳವಣಿಗೆ ಯಾವ ಥರ ಮಾಡಬೇಕು, ಮತ್ತು ಪ್ರೂನಿಂಗ್ ಇಂಪಾರ್ಟೆಂಟ್ ಇದೆ ಇದರಲ್ಲಿ. ಎವ್ರಿ ಇಯರು ಪ್ರೂನಿಂಗ್ ಇಂಪಾರ್ಟೆಂಟ್ ಇದೆ, ಮಸ್ಟ್ ಆ್ಯಂಡ್ should ನೀವು ಮಾಡಲೇಬೇಕು. ಇದು ಎಲ್ಲ ನಾವು ರೈತರಿಗೆ ನಾವು ಕೊಡದೇ ಇದ್ದರೆ ಬರೋ ಬರೀ ಅವ್ರು ಗಿಡ ಬೆಳೆಸ್ಕೊಂಡು ಸುಮ್ಮನೆ ಮರ ಥರ ಆಗೋಗ್ಬಿಟ್ರೆ ನಿಮಗೆ ಕಾಯಿನೂ ಬರೋದಿಲ್ಲ, ಮತ್ತು ಎಲ್ಲ ಹೈಟ್ ಆಗುತ್ತೆ, ನಿಮಗೆ ಹಾರ್ವೆಸ್ಟ್ ಮಾಡಲಿಕ್ಕೆ ಇದೆಲ್ಲ ತುಂಬ ಕಷ್ಟ ಆಗುತ್ತೆ. ಇದೆಲ್ಲ ನಮಗೆ ಡೀಟೇಲ್ಸ್ ಬೇಕಾಗಿರ್ತದೆ. ಸೊ ಅದು ನಮ್ಮ ಹತ್ರ ಈಗ ಜಾಸ್ತಿ ರೈತರು ಬಂದು ಗಿಡ ತಗೊಂಡು ಹೋಗ್ತಾ ಇದ್ದಾರೆ, ಅವ್ರಿಗೆ ನಾವು ಕರೆಕ್ಟಾಗಿ ಸಲಹೆ ನಾವು ಕೊಡದೇ ಇದ್ದರೆ ಅವ್ರು ಹೆಂಗೆ ಬೆಳೆನ ತೆಗಿಯೋಕ್ಕಾಗುತ್ತೆ. ಸೊ ಇದ್ರ ಬಗ್ಗೆ ಡಿಸೀಸಸ್ ಏನಿದೆ, ಪ್ರೂನಿಂಗ್ ಏನೇನಿದೆ, ಮತ್ತು ಹಾರ್ವೆಸ್ಟ್ ಹೆಂಗೆ ಮಾಡಬೇಕು, ಮತ್ತು ನೀವು ಯಾವ ಥರ ಎಷ್ಟು ಹೈಟ್ ನಾವು ಗಿಡ ಇಟ್ಕೋಬೇಕು, ಎಷ್ಟು ದೂರದಲ್ಲಿ ಹಾಕ್ಕೋಬೇಕು, ಈ ಥರ ಎಲ್ಲ ಟ್ರೈನಿಂಗ್ ತೊಗೊಂಡು ಬಂದೆ. ಸೊ ಇದರಲ್ಲಿ ವಿಶೇಷವಾಗಿ ಇನ್ನೊಂದೇನೆಂದರೆ ಕಾಶ್ಮೀರಲ್ಲೇನು ಈಗ ಮುಂಚೆ ಇದೆಯಲ್ಲ ಹತ್ತು ಹತ್ತಿಗೆ ಹಾಕ್ಕೊಂಡು ಇಲ್ಲ ಹನ್ನೆರಡು ಹನ್ನೆರಡಿಗೆ ಹಾಕ್ಕೊಂಡು ಈ ಥರ ಗಿಡ ಬೆಳೆಸ್ಕೊಳ್ತಾ ಇದ್ರು. ಸೊ ಅದರಲ್ಲಿ ಐವತ್ತು ಅರವತ್ತು ವರ್ಷ ನೂರು ವರ್ಷದೆಲ್ಲ ಗಿಡಗಳು ನಾನು ಫೋಟೋಸ್ ಎಲ್ಲ ಇದೆ. ನಾನು ನಾನು ಖುದ್ದಾಗಿ ಅಲ್ಲಿ ಪ್ರೂನಿಂಗು ಮಾಡಿದ್ದೀನಿ ಗಿಡಗಳಲ್ಲಿ, ಅದರ ವೀಡಿಯೋಸು ನಿಮಗೆ ಶೇರ್ ಮಾಡ್ತೀನಿ. ಸೊ ಅದು ಆ ಗಿಡ ಯಾವ ರೀತಿ ಇರ್ತದೆ. ಇನ್ನು ಮುಂದುವರಿದ ಭಾಗ ಏನಂತ ಹೇಳ್ತಾರೆ, ಈಗ high density ultra high density ಅಂತ ಹೇಳಿ ಮಾಡ್ತಾ ಇದ್ದಾರೆ. ಅಲ್ಲಿನೀಗ ಆ ಟೆಕ್ನಾಲಜಿ ಬಂದಿದೆ. ಮೂರು ಮೂರು ಇಂಟು ಆರಿಗೆ ಹಾಕ್ಕೊಳ್ತಾ ಇದ್ದಾರೆ ಗಿಡ. ಅದು ಒಂದು ಪ ಎವರಿ ಥರ್ಟಿ ಫೀಟ್ಗೆ ಪೈಪ್ ಹಾಕೋಬೇಕು, ಮತ್ತು ಎರಡು ಎವರಿ ಟೂ ಫೀಟ್ಗೆ ನೀವು ತಂತಿನ ನಾ ಫೋರ್ ಎಮ್ ಎಮ್ ಕಂಬಿನ ನೀವು ಹಾಕ್ಕೋಬೇಕು. ಎಲ್ಲ ಎರಡೆರಡು ಫೀಟ್ಗೆ ನೀವು ಅದನ್ನು ಕಟ್ತಾ ಹೋಗಬೇಕು. ಆ ರೀತಿಯೂ ಟೆಕ್ನಾಲಜಿ ಬಂದಿದೆ. ಅದೂ ನಾನು ನೋಡ್ಕೊಂಡೆಲ್ಲ ಟ್ರೈನಿಂಗ್ ತೊಗೊಂಡೆಲ್ಲ ಬಂದಿದ್ದೀನಿ. ಇನ್ನೊಂದು ಏನಂತ ಹೇಳಿದ್ರೆ, ಈ ಟೆಕ್ನಾಲಜಿಯಲ್ಲಿ ನೀವು ಹೋಗಬೇಕು ಅಂತ ಹೇಳಿದರೆ ಇದ್ರದ್ದು ರೂಟ್ ಪ್ಲ್ಯಾಂಟು ದೂರ ಬೇರೆ ಇರ್ತದೆ. ಅಂದರೆ ಇದು ರೂಟ್ ಅಲ್ಲಿ ಅಲ್ಲೇನು ಹೇಳ್ತಾರೆ ಅಂತ ಹೇಳಿದ್ರೆ, ರೂಟಿಂಗ್ ಪ್ಲಾಂಟ್ ಅಂತ ಹೇಳಿ ಹೇಳ್ತಾರೆ. ಈಗ ನೀವು ಆಪಲ್ ಅಂತ ಹೇಳಿದ್ರೆ H R M N H R M N ಆನಾ, ಡಾರ್ಸೆಟ್ ಗೋಲ್ಡನ್, ಇದ್ರದ್ದು ರೂಟ್ ಪ್ಲಾಂಟ್ ಯಾವ್ದು ಇರುತ್ತೆ ಅಂದರೆ ನಾವು ಬ- ಮಾಮೂಲಿ ಇಲ್ಲಿ ಇಲ್ಲಿ ಕೊಡ್ತಾ ಇರೋದೆಲ್ಲ ಹತ್ತು ತಡಿಗೆ ಹಾಕೊಳ್ಳೋದಕ್ಕೆ ಅದೇ ಗಿಡದ್ದು ಸೀಡ್ಲಿಂಗ್ ಇರ್ತದೆ, ಅದೇ ಬೀಜದಿಂದ ಬಂದಿರೋ ಗಿಡ ಇರ್ತದೆ. ಈಗ ನೀವು ultra high density high density ಅಂದರೆ ಎಮ್ ತ್ರಿಬಲ್ ಒನ್ ಈ ಥರ ಸೆವೆನ್ ಡಬಲ್ ನೈನ್ ಈ ಥರ ಎಲ್ಲ ಎಮ್ ಸೆವೆನ್ ಡಬಲ್ ನೈನ್ ಅಂತಿದೆ. ಈ ಥರ ಎಲ್ಲ ಗಿಡಗಳು ಇದೆ ಇದರಲ್ಲಿ. ಈ ಥರ ಗಿಡಗಳು ನೀವು ರೂಟದು ಕೆಳಗೆ ಕೆಳಗಡೆ ರೂಟಿಂಗ್ ಪ್ಲಾಂಟ್ ಅದಿರ್ತದೆ, ಮೇಲೆ ವೆರೈಟೀಸ್ ನಮ್ಗೆ ಯಾವ್ದು ಬೇಕು ಅದು ಕಟ್ಕೋಬೋದು. ಈ ಥರನೂ ವೆರೈಟೀಸ್ ಇದೆ. ಇದು ನಿಮಗೆ ಸಾವಿರದ ಇನ್ನೂರು ಗಿಡ, ಸಾವಿರದ ನಾನ್ನೂರು ಗಿಡ, ಸಾವಿರದ ಆರುನೂರು ಗಿಡನೂ ಒಂದು ಎಕರೆಗೆ ಹಾಕ್ಕೊಳ್ತಾ ಇದ್ದಾರೆ.
ಓಕೆ
ಈ ಥರ ಬೆಳೆಯುವಾಗ ನಮಗೆ ಏನಾದರೂ ರೈತರಿಗೆ ಹೆಚ್ಚಿಗೆ ಹೆಚ್ಚಿಗೆ ಆದಾಯ ಬರ್ತದೆ, ಹೆಚ್ಚಿನ ಆದಾಯ ಬರ್ತದೆ. ಯಾಕಂದರೆ ಒಂದು ಎಕರೆಯಲ್ಲಿ ನೀವು ನಾಲ್ನೂರು ಗಿಡ ಹಾಕೋದು, ಸಾವಿರದ ಆರುನೂರು ಗಿಡ, ಸಾವಿರದ ಇನ್ನೂರು ಗಿಡ ಹಾಕೋಕೆ ತುಂಬ ಡಿಫ್ರೆನ್ಸ್ ಇದೆ. ಮತ್ತು ಇದರಲ್ಲಿ ಏನಂದರೆ ಎರಡೇ ವರ್ಷಕ್ಕೆ ಕಾಯಿ ಬರ್ತದೆ. ಅಲ್ಲಿ ಇವಾಗ ಐದನೇ ವರ್ಷದ ನಾನು ತೋಟ ಒಂದು ಜಾಗದಲ್ಲಿ ವಿಸಿಟ್ ಮಾಡಿದೆ. ಐದನೇ ವರ್ಷದಲ್ಲಿ ತೋಟದಲ್ಲಿ ಅವ್ರು ಹೇಳ್ತಾರೆ ನಾಲ್ಕು ಬಾಕ್ಸ್ ನಾವು ಕಿತ್ತಾ ಇದ್ದೀವಿ ಅಂತ ಹೇಳ್ತಾರೆ. ನಾಲ್ಕು ಬಾಕ್ಸ್ ಮೀನ್ಸು ಹದಿನೈದು ಕೆ ಜಿದು ಒಂದು ಬಾಕ್ಸು, ಅರವತ್ತು ಕೆ ಜಿ ಒಂದು ಗಿಡದಲ್ಲಿ ಕಿತ್ತಾ ಇದ್ದಾರೆ ಅಂದರೆ ಸಾವಿರದ ಇನ್ನೂರು ಗಿಡಕ್ಕೆ ಹಾಕ್ಕೊಳ್ಳಿ, ನಿಮಗೆ ನಲವತ್ತೆಂಟು ಸಾವಿರ ಕೆ ಜಿ ಬರ್ತದೆ ನಿಮ್ಮ ಕಾಯಿ.
ಓಕೆ ಓಕೆ ಆಪಲಲ್ಲಿ ಒಳ್ಳೆ ಆದಾಯ ಇದೆ ಸರ್.
ಹಾಂ, ಆಪಲಲ್ಲಿ. ಹಾಂ, ಆ ಟೆಕ್ನಾಲಜಿ ಅವರು ಹೋಗ್ತಾ ಇದ್ದಾರೆ. ಸಾವಿರದ ಐನೂರು ರೂಪಾಯಿಗೆ ಅವ್ರು ಗಿಡ ಇಂಪೋರ್ಟೆಡ್ ಇಂಪೋರ್ಟ್ ಮಾಡಿ ಗಿಡ ತಗೊಳ್ತಾ ಇದ್ದಾರೆ ಅಲ್ಲಿ. ಯಾಕೆಂದರೆ ಆದಾಯನೂ ಇದೆ.
ಓಕೆ,
ಮತ್ತು ಇದರಲ್ಲಿ ನೀವು ಬೆಳೆಯಲ್ಲಿ ನೀವು ಡ್ರಿಪ್ ಸಿಸ್ಟಮಲ್ಲಿ ಬೆಳಿಬೇಕಂದ್ರೆ ರೂಟ್ ಪ್ಲಾಂಟು ಬೇರೆದಿರ್ತದೆ, ಮತ್ತು ನೀವು ಹಾಗೆ ಬೆಳಿತೀವಿ ಅಂದರೆ ಅದರ ಪ್ಲಾಂಟು ಬೇರೆ ಇರ್ತದೆ. ಇದೆಲ್ಲ ತಿಳ್ಕೊ ತಿಳುವಳಿಕೆ ತಗೊಳ್ಳಿಕ್ಕೆ ನಾನು ಇದೆಲ್ಲ ನಾಲೆಜ್ ಪಡೀಲಿಕ್ಕೆ ನಾನು ಹೋಗಿದ್ದೆ. ನವಂಬರಲ್ಲಿ ನಾನು ಹೋಗಿದ್ದೆ ಸರ್.
ಎಷ್ಟು ದಿನ ಇದ್ರಿ ಸರ್ ಅಲ್ಲಿ?
ಅಲ್ಲಿ ನಾನು ಎಂಟು ದಿವಸ ಇದೆ ಟೋಟಲ್ ಅಲ್ಲಿದ್ದು.
ಓಕೆ,
ನಾನು ಮೂರು ದಿವಸ ನಾನು I H R ಅಲ್ಲಿ ಅಲ್ಲಿ ಹೋಗಿಬಿಟ್ಟು ಟ್ರೈನಿಂಗ್ ತೊಗೊಂಡೆಲ್ಲ ಬಂದೆ.
ಯಾವ ಥರ ಗಿಡಗಳು ನೆಟ್ರೆ ಯಾವ ಥರ ಬೆಳಿಬೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ
ಯಾವ ಥರ ಬೆಳಿಬೋದು ಮತ್ತು ಮಲ್ಟಿಪ್ಲಿಕೇಶನ್ ಯಾವ ಥರ ಮಾಡಬೇಕು, ಯಾವ ಗಿಡನ ಯಾವ ಥರ ಮಾಡಬೇಕು, ಹಾಟ್ ವೆಲ್ ವೆರೈ ಹಾಟ್ ಚಿಲ್ ಇದು ಲೋ ಚಿಲ್ ವೆರೈಟೀಸ್ ಯಾವುದು ಮತ್ತು ಹೈ ಚಿಲ್ ವೆರೈಟೀಸ್ ಯಾವುದು ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ನನಗೆ ನಾಲೆಜ್ ಕೊಟ್ಟರು ಅವರು.
ನಾಲೆಜ್ ಕೊಡಿ.
ನಾಲೆಜ್ ಕೊಟ್ಟರು. ಈಗ ಲೋ ಚಿಲ್ ಅಂತ ಹೇಳಿದ್ರೆ ನಮಗೆ ಈ ಕಡೆ ಎಲ್ಲ ಲೋ ಚಿಲ್ ವೆರೈಟೀಸ್ ಬರೋದು, ಹೈ ಚಿಲ್ ಎಲ್ಲ ನಮಗೆ ಶ್ರೀನಗರ ಆ ಕಡೆ ಹಾಕೊಳ್ತಾರೆ, ಗಾಲ, ಶೀಕೋ ಗಾಲ ಈ ಥರ ಎಲ್ಲ ವೆರೈಟೀಸ್ ಇದೆ, ಅದೆಲ್ಲ ಅಲ್ಲಿ ಬೆಳೀತಾರೆ ಅವರು ಶ್ರೀನಗರದಲ್ಲಿ. ಶ್ರೀ ಹೌದು ಹೌದು
ನೀವೆಲ್ಲ ತಿಳ್ಕೊಂಡು ಬಂದಮೇಲೆ ಸರ್, ಇಲ್ಲಿ ಕರ್ನಾಟಕದಲ್ಲಿ ನೀವು ಎಷ್ಟು ರೈತರುಗಳಿಗೆ ನೀವು ಈಗ ತರಬೇತಿ ಕೊಡ್ತಾ ಇದ್ದೀರಾ ಮತ್ತು ಇದ್ರ ಬಗ್ಗೆ ಏನು ಮಾಹಿತಿ ಕೊಡ್ತಾ ಇದ್ದೀರಾ?
ಸರ್. ಸರ್ ನಾನು ಈಗ ಕನಿಷ್ಠ ಒಂದು ಹತ್ತು ಹನ್ನೆರಡು ತೋಟಗಳು ಈಗ ಒಂದು ಎಕರೆ ಮೇಲೆದು ನಾನು ತೋಟಗಳಿಗೆ ಈಗ ಕೊಟ್ಟಿದ್ದೀನಿ. ಅವ್ರಿಗೆ ಎಲ್ಲ ಬ್ಯಾಕಪ್ ನಾವು ಹಿಂದೆ ಇದ್ದೀವಿ ಅವ್ರಿಗೆ. ಈಗ ಇಲ್ಲಿ ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟ್ರಲ್ಲೇನೋ ಹನ್ನೆರಡು ಕಿಲೋಮೀಟ್ರ್ ದೂರದಲ್ಲೇ ಒಂದು ನನ್ನ ತೋಟ ನಾನು ಖುದ್ದಾಗಿ ಹೋಗಿ ಪ್ಲಾಂಟೇಷನ್ ಎಲ್ಲ ಮಾಡಿ ಬಂದಿದ್ದೀನಿ. ಅವ್ರಿಗೂ ನಾನು ಹಾಂ ನಾನೇ ನನ್ನ ವೀಡಿಯೋ ಇದೆ ಕೊಡ್ತೀನಿ ನಿಮಗೆ, ಶೇರ್ ಮಾಡ್ತೀನಿ.
ನೀವೇ ಹೋಗಿದ್ದೀರಿ?
ಅಲ್ಲಿ ಹೋಗಿಬಿಟ್ಟು ಇಳಿತೊರೆ ಅಂತ ಹೇಳ್ಬಿಟ್ಟು ಗ್ರಾಮ, ಅದು ಇಳಿತೊರೆ ಗ್ರಾಮ ಅಂತ ಇಲ್ಲಿ ಕುಂದಣ ಹೋಬಳಿಯಲ್ಲಿ ಇದೆ. ನೀವು ಗೂಗಲಲ್ಲಿ ಹಾಕಿ ಸರ್ಚ್ ಮಾಡಿದ್ರೆ ಬರ್ತದೆ ಇಳ್ತೊರೆ. ಅದೇ ಊರಲ್ಲಿ ಒಳಗಡೆನೇ ಇದೆ. ಅಲ್ಲಿ ನಾನು ಈಗ ಎರಡು ಐನೂರ ಇಪ್ಪತ್ತು ಪ್ಲಾಂಟ್ ಏನೋ ಕೊಟ್ಟಿದ್ದೀನಿ ಅಲ್ಲಿ, ಆಪಲ್ ಪ್ಲಾಂಟು.
ಓಕೆ
ಇದು ಇದಿದೆ ಮೈಸೂರು ಕಡೆ ತುಂಬ ಕೊಟ್ಟಿದ್ದೀನಿ. ಈಗ ಮೊನ್ನೆ ಇನ್ನೊಂದು ಗುಬ್ಬಿ ಹೊಸದುರ್ಗ ಅಲ್ಲಿನೂ ಒಂದು ಐ ನಾನ್ನೂರ ಹತ್ತು ಹದಿನೈದು ಪ್ಲಾಂಟ್ ಮೊನ್ನೆ ಕಳಿಸಿದ್ದೀನಿ ಗುಬ್ಬಿ ಹತ್ರ.
ಓಕೆ ಸರ್.
ಈ ಥರ ಎಲ್ಲ ಜನರಿಗೆ ತುಂಬ ಕೊಡ್ತಾಯಿದ್ದೀನಿ. ಸ್ವಲ್ಪ ಪ್ಲಾಂಟು ಜಾಸ್ತಿ ತೊಗೊಂಡು ಹೋಗ್ತಾ ಇದ್ದಾರೆ. ಈಗ ದೊಡ್ಡ ದೊಡ್ಡ ಪ್ಲಾಂಟು ಮತ್ತು ಐನೂರು ಆರುನೂರು ಈ ಥರನೂ ತೊಗೊಂಡು ಹೋಗ್ತಾ ಇದ್ದಾರೆ ಈಗ ಆ ಥರ. ಮತ್ತು ಅಡ್ಗಲ್ ಹತ್ರನೂ ಮೊನ್ನೆ ಕಳಿಸಿದ್ದೀನಿ.
ಈಗ ಸ ರೈತರುಗಳಿಗೆ ಕೆಲವರಿಗೆ ಡೌಟ್ ಇರುತ್ತೆ, ನಮ್ಮ ಭೂಮಿಲಿ ಆಪಲ್ ಗಿಡ ನೆಟ್ಟು ನಾವು ಆಪಲ್ನ ಬೆಳಿಬೋದಾ ಅಂತ ಅನ್ನೋದು ಒಂದು ಡೌಟ್ ಇರುತ್ತೆ.
ಹೌದು. ಹ್ಞೂ ಹೌದು ಹೌದು
ಆ ಅಂತ ರೈತರುಗಳಿಗೆ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಬೆಳಿಬೋದಾ?
ಸರ್, ಇದು ನೋಡಿ, ಕರ್ನಾಟಕದಲ್ಲೆಲ್ಲ ರಾಜಸ್ಥಾನಲ್ಲಿ ಐವತ್ತು ಟೆಂಪ್ರೇಚರ್ ಬರ್ತದೆ, ಜೈಸಲ್ಮೇರಲ್ಲಿ, ಅಲ್ಲಿನೂ ಬೆಳೀತಾ ಇದ್ದಾರೆ. ಇದೆಲ್ಲ ಲೋಚಿಲ್ ಲೋಚಿಲ್ ವೆರೈಟೀಸ್ ಇದು ಇದು ಅಲ್ಲಿನೂ ಬೆಳೀತಾ ಇದ್ದಾರೆ ಗಿಡ. ಅಲ್ಲಿಂದೂ ನರ್ಸರಿ ಇದೆ, ಅವರೂ ತುಂಬ ಬೆಳೀತಾ ಇದ್ದಾರೆ ಗಿಡ. ಇದು ನಮ್ಮ ಕರ್ನಾಟಕದ ಎಲ್ಲಿ ಬೇಕಾದರೆ ಹಾಕ್ಕೋಬೋದು. ನಿಮಗೆ ಇಲ್ಲಿ ಜೂನ್ ಜುಲೈಯಲ್ಲಿ ನಿಮಗೆ ಫ್ರೂಟಿಂಗ್ ಬರ್ತದೆ ಇಲ್ಲಿ.
ಓಕೆ ಓಕೆ
ಈ ಥರ ನಮಗೆ ಬರೋದು ನಿಮಗೆ ಜನವರಿ ಡಿಸೆಂಬರ್ ಜನವರಿಯಲ್ಲಿ ನಮಗೆ ಇಲ್ಲಿ ಕಾಯಿ ಸ್ಟಾರ್ಟ್ ಆಗೋದು. ನಿಮಗೆ ಜೂನ್ ಜುಲೈಯಲ್ಲಿ ಆಫ್ ಸೀಸನಲ್ಲಿ ನಮ್ಮ ನಮ್ಮ ಕಡೆ ಹಾಕ್ಕೊಂಡ್ರೆ ಆಫ್ ಸೀಸನಲ್ಲಿ ನಮ್ಮ ಕಾಯಿ ಬರ್ತದೆ. ನಿಮಗೆ ಗಿಡ ಸಿಕ್ಕಿ ನೀರು ಒಂದಿದ್ರೆ ವರ್ಷದಲ್ಲಿ ಯಾವಾಗ ಬೇಕಾದರೂ ಹಾಕ್ಕೋಬೋದು, ವರ್ಷದಲ್ಲಿ ಯಾವಾಗ ಬೇಕಾದರೂ ಹಾಕ್ಕೋಬೋದು. ಏನಂತ ಹೇಳಿದರೆ ಈಗ ನೀವು ಈಗ ಮಾರ್ಚ್ ಏಪ್ರಿಲಲ್ಲಿ ಸ್ವಲ್ಪ ಜಾಸ್ತಿ ಇದಿರ್ತದೆ, ಆವಾಗ ಒಂದು ಸ್ವಲ್ಪ ಸಾಯಂಕಾಲ ಬೆಳಗ್ಗೆ ಹೊತ್ತು ಹಾಕೋಬಾರ್ದು ಗಿಡ, ಸಾಯಂಕಾಲ ಹೊತ್ತು ನೆಟ್ಕೊಂಡ್ರೆ ನಿಮ್ಗೆ ಏನು ತೊಂದರೆ, ನೀರು ಕೊಡ್ತೀವಲ್ಲ ಅದರಿಂದ ಏನು ತೊಂದರೆ ಆಗೋದಿಲ್ಲ. ಬೆಳಗ್ಗೆ ಹೊತ್ತು ನೆಟ್ಟರೆ ಒಂದ್ಸರಿ ಸ್ವಲ್ಪ ಮಂಕ ಆಗುತ್ತೆ, ಆಮೇಲೆ ಸಾಯಂಕಾಲ ಗೆದ್ದಿ ನಿಂತ್ಕೊಳ್ತದೆ ಗಿಡ, ಏನು ತೊಂದರೆ ಆಗೋದಿಲ್ಲ.
ಓಕೆ ಸರ್, ಈಗ ಆಪಲ್ ಗಿಡ ನಾವು ತಂದು ನೆಡ್ತೀವಿ ಅಂತಂದರೆ ಅದು ಎಷ್ಟು ತಿಂಗಳು ಬೆಳೆ ಸರ್ ಅದು?
ಹೌದು ಸರ್, ನಿಮಗೆ ಎರಡು ವರ್ಷದಲ್ಲಿ ಬೆಳೆ ಬರ್ತದೆ. ಎರಡು ಎರಡು ವರ್ಷಕ್ಕೆ ನಿಮಗೆ ಸ್ಟಾರ್ಟ್ ಆಗುತ್ತೆ.
ಎರಡು ವರ್ಷ ಸ್ಟಾರ್ಟ್ ಆಗುತ್ತೆ.
ನಮ್ಮ ಹತ್ರ ಈಗ ಒಂದು ವರ್ಷದ್ದು ಗಿಡಗಳಿದೆ, ಎರಡು ವರ್ಷದ್ದು ಗಿಡಗಳಿದೆ, ಮೂರು ವರ್ಷದ್ದು ಗಿಡಗಳು ತರಿಸಿದ್ದೀನಿ ಸರ್. ಈಗ ನೋಡ್ಬೋದು ನೋಡ್ಬೋದು ತೋರಿಸ್ತೀನಿ.
ಓಕೆ, ನೋಡ್ಬೋದಾ ಸರ್ ನಾವು ಎಲ್ಲಿದೆ?
ಇಲ್ಲೇ ಇಲ್ಲೇ ನಿಮ್ಮ ಹತ್ರ ನನಗೆ ಇಲ್ಲಿ ಇಲ್ಲಿ ನೋಡಿ, ಇದೆಲ್ಲ ಎರಡು ವರ್ಷದ ಗಿಡ ಇದೆಲ್ಲ.